ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇನ್ನು ಇವತ್ತಿನ್ನು ವಿಡಿಯೋ ಸ್ಟಾರ್ಟ್ ಮಾಡೋಣ. Welcome to my channel ಕ Kokila kannadati vlogs. ಇವತ್ತು ನಿಮ್ಮ ಹತ್ರ ಯಾವುದೇ ಯಾವುದೇ ರೀತಿ ಅಂದರೆ ಡೈಲಿ ರೊಟೀನ್ ಏನೋ ಶೇರ್ ಮಾಡ್ಕೋತಿಲ್ಲ ನಿಮ್ಮ ಹತ್ರ. ಇವತ್ತೊಂದು ಸ್ವಲ್ಪ ನನಗೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಅಂದರೆ ನನ್ನ ವಿಚಾರ ನಿಮ್ಮ ಹತ್ರ ಹಂಚ್ಕೊಳ್ಬೇಕು ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಏನೂ ಇಲ್ಲ, ಒಂದು ಸ್ವಲ್ಪ ಅಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಆದ ಮಾಡಿದ ಮೇಲೆ ನಮ್ಮ ನಮ್ಮ ರಿಯಾಕ್ಷನ್ ಆಗಲಿ, ನಮ್ಮ ಸಂಬಂಧಿಕರ ರಿಯಾಕ್ಷನ್ ಆಗಲಿ, ಅಂದರೆ ಊರಲ್ಲಿ ಅವ್ರ ರಿಯಾಕ್ಷನ್ ಆಗಲಿ ಯಾವ ರೀತಿ ಇತ್ತು ಅಂತ ಅದನ್ನು ಸ್ವಲ್ಪ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಸೊ ಹಾಗಾಗಿ ಶೇರ್ ಮಾಡ್ಕೊತಿದ್ದೀನಿ. ಏನಿಲ್ಲ, ಇದು ಬಂದು ಇವತ್ತು ಸೋಮವಾರ, ಹುಡುಗರು ಇನ್ನೇನು ಸ್ಕೂಲಿಗೆ ಹೋದರು. ಅಂದರೆ ನಾನು ಹೂ ಬಿಡ್ಸೋಕೆ ಹೋಗಿದ್ದಿವತ್ತು. ನಮ್ಮ ಅಜ್ಜಿ ಅವರು, ನಮ್ಮ ಅಜ್ಜಿ, ನಮ್ಮ ತಾತ, ನಾನು ಹೋಗಿದ್ವಿ. ನಮ್ಮ ಹಸ್ಬೆಂಡ್ ಅವರು ಹರಿಹರಕ್ಕೆ ಹೋಗಿದ್ದರು. ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಅವರು ಯಾರಿಗೋ ಪಟ್ಲಿ ಮರಿ ಬೇಕಿತ್ತಂತೆ, ಒಂದು ಮೂವತ್ತು. ಅವರೇನೋ ಒಂಥರ ಡೈರಿ ಟೈಪು ಪಟ್ಲಿ ಮರಿ ಸಾಕ್ತಾರಂತ ಅವರು. ಒಂಥರ ಅದೇನೋ ಹೇಳ್ತಾರಲ್ಲ, ಕುರಿ ಸಾಕಾಣಿಕೆ ಅಂತ ಅಂತೀವಲ್ವ, ಸೊ ಅದು ಅದಕ್ಕೆ ಒಂದು ಮೂವತ್ತರಿಂದ ನಲವತ್ತು ಮರಿ ಬೇಕಿತ್ತಂತೆ. ಅದಕ್ಕೆ ಸ್ವಲ್ಪ ನಮ್ಮ ಹಸ್ಬೆಂಡ್ಗೆ ಅನುಭವ ಚೆನ್ನಾಗಿದೆ ಪಟ್ಲಿ ಮರಿಯಲ್ಲಿ. ಸೊ ಹಾಗಾಗಿ ಅವ್ರನ್ನ ಕರೆದಿದ್ರು. ಫ್ರೆಂಡೇ ಅಲ್ವಾ, ಫ್ರೆಂಡ್ ನಮ್ಮ ಯಜಮಾನ್ ಯಜಮಾನ್ರು ಇದ್ದಾರಲ್ವ, ಫ್ರೆಂಡ್ ಇದ್ದಾರಲ್ಲ, ಅವ್ರ ಫ್ರೆಂಡು, ಅವ್ರ ಫ್ರೆಂಡ್ ಆದ್ರೂ ನಮ್ಮ ಹಸ್ಬೆಂಡ್ಗೂ ಫ್ರೆಂಡ್ ಆಗಬೇಕಲ್ವ, ಸೊ ಹೇಗಿಲ್ಲ ಅನ್ನೋಕ್ಕಾಗುತ್ತೆ. ಹಾಗಾಗಿ ಬೆಳಗಿನ ಜಾವ ಆಗಲೇ ಇಲ್ಲಿ ನಮ್ಮೂರಿಂದ ನಾಲ್ಕು ಗಂಟೆಗೆ ಬಿಟ್ಟಿದ್ದರು. ಅಲ್ಲಿಗೆ ಆರೂವರೆ ಆರು ಮುಕ್ಕಾಲಾಗಿತ್ತಂತ ಹೋಗೋಷ್ಟೊತ್ತಿಗೆ ನಾನು ಫೋನ್ ಮಾಡಿದ್ದೆ ಎದ್ದ ತಕ್ಷಣ. ಯಾಕಂದರೆ ದೂರ ಹೋಗೋರಲ್ವ, ಏನೇ ಅಂದರೂ ಭಯ ಇರುತ್ತೆ ಒಂದು ಸ್ವಲ್ಪ. ಫೋನ್ ಮಾಡಿದೆ, ಇಲ್ಲ ಈಗ ಬಂದ್ವಿ ಅಂತ ಅಂದರು. ಇನ್ನು ನಾನು, ನನ್ನ ಅಜ್ಜಿ ಮತ್ತು ತಾತ ಹೂ ಬಿಡ್ಸೋಕೆ ಹೋಗಿದ್ವಿ. ನಮ್ಮ ಮಾಮ ಮತ್ತು ಆಕಳ ಹಾಲು ಕರಿಬೇಕಲ್ವ, ಮತ್ತು ಇಲ್ಲೊಬ್ರು ಇರಲೇಬೇಕು. ಅದು ಸಗಣಿ ಬಾಚೋಕೋದು, ತೊಳೆಯೋದು ಎಲ್ಲ ಇದ್ದೇ ಇರುತ್ತೆ. ಅದಕ್ಕೆ ನಮ್ಮ ದೊಡ್ಡ ಮಾಮ ಬರಲಿಲ್ಲ. ಹಾಲು ಕರ್ಕಂತ ಮತ್ತು ಆಕಳದ ಹತ್ರ ಕ್ಲೀನ್ ಮಾಡಿಕೊಂಡು ಇಲ್ಲೇ ಇದ್ದರು. ಇನ್ನು ನಾವೇ ಮೂವರು ಹೋಗಿದ್ವಿ ಹೂ ಬಿಡ್ಸೋಕ್ಕೆ. ಇವತ್ತಂತ ಫುಲ್ ಇಬ್ನಿ ಕಣ್ರಿ, ಯಾವ ರೀತಿ ಇಬ್ನಿ ಬಿದ್ದಿತ್ತಂದರೆ ಅಪ್ಪ ಹೇಳೋಕ್ಕಾಗಲ್ಲ. ಫುಲ್ ಬಟ್ಟೆ ಎಲ್ಲ ನೆಂದೋಗ್ಬಿಟ್ಟಿತ್ತು ಮನೆಗೆ ಬರೋಷ್ಟೊತ್ತಿಗೆ ಹೂ ಬಿಡಿಸ್ಕೊಂಡು. ಆ ಥರ ಇಬ್ನಿ ಬಿದ್ದಿತ್ತು. ಅಂದರೆ ಹೂ ಮಾತ್ರ ನೋಡೋಕ್ಕೆ ಒಂದು ಖುಷಿ ಆಗೋದು, ಹೂವಿನ ತೋಟ ಆ ರೀತಿ ಇತ್ತು. ನನಗಂತೂ ಇವತ್ತು ಫುಲ್ ಖುಷಿ ಆಯಿತು ನಮ್ಮ ಹೂವಿನ ತೋಟ ನೋಡಿಬಿಟ್ಟು. ಅಷ್ಟು ಚೆನ್ನಾಗಿ ಕಾಣ್ತಿದ್ದು ಹೂವು, ಹೂವಿನ ತೋಟ. ಅಂದರೆ ಇಬ್ನಿ ಬಿದ್ದಿರುತ್ತಲ್ವ, ನೋಡೋಕೆ ಮಾತ್ರ ತುಂಬ ಚೆನ್ನಾಗಿ ಕಾಣೋದು ತೋಟ. ನನಗಂತೂ ಇವತ್ತು ಫುಲ್ ಖುಷಿ. ಹೂ ಬಿಡ್ಸೋಕ್ಕಂತೂ ಇನ್ನೂ ಖುಷಿ ನನಗೆ. ಆ ರೀತಿ ಆಗ್ಬಿಟ್ಟಿತ್ತು ಹೂವನ್ನು ನೋಡಿಬಿಟ್ಟು. ಅಷ್ಟು ಚೆನ್ನಾಗಿದ್ವಿ ಇವತ್ತು ಹೂ ಬಿಡ್ಸೋಕ್ಕೆ.
ಏನೋ ಹೂವು ಬಿಡಿಸ್ಕೊಂಡು ಬಂದ್ವಿ. ಆಗಲೇ ಎಂಟು ಗಂಟೆ ಆಗಿತ್ತು. ಇನ್ನು ಬಂದು ಮಾಮೂಲಿ ಇದ್ದಿದ್ದಲ್ವ, ಎಲ್ಲ ಅಡುಗೆ ಎಲ್ಲ ಮಾಡಿಬಿಟ್ಟು ಹುಡುಗರನ್ನ ಸ್ಕೂಲಿಗೆ ಮ ರೆಡಿ ಮಾಡಿ ಇನ್ನು ಕಳಿಸಿದೆ. ನಮ್ಮ ಸಾನು ಸ್ಕೂಲಿಗೆ ಹೋದ್ಲು. ಅವನಿನ್ನೇನು ಹೋಗಲ್ಲ ಅಂಗನವಾಡಿಗೆ, ಮಾಮೂಲು ಮನೇಲಿ ಇರ್ತಾನೆ ಅವನು. ಒಂದು ಸ್ವಲ್ಪ ಅಭ್ಯಾಸ ಮಾಡಬೇಕು, ಮಾಡ್ತೀನಿ. ಮತ್ತು ಏನೋ ತಡ ಮಾಡೋದು ಬೇಡ. ಏನಪ್ಪ ವಿಷಯ ಅಂತಂದರೆ ಏನೂ ಇಲ್ಲ, ನಾನು ಈ ಯೂಟ್ಯೂಬ್ ಪ್ಲ್ಯಾಟ್ಫಾರಮ್ನ ಏನಕ್ಕೆ ಆರಿಸ್ಕೊಂಡಿದ್ದೀನಿ ಅಂತಂದರೆ, ನನಗೆ ಸೋಷಿಯಲ್ ಮೀಡ್ಯಾದಲ್ಲಿ ವರ್ಕ್ ಮಾಡಬೇಕು ಅಂತಂತ ತುಂಬಾ ಆಸೆ ನನಗೆ. ಅಂದರೆ ಸೋಷಿಯಲ್ ಮೀಡ್ಯಾದಲ್ಲಿ ವರ್ಕ್ ಅಂದರೆ ಈ ರೀಲ್ಸು ಏನೋ ನನಗೆ ಅಷ್ಟೊಂದು ನನಗೆ ಇಂಟ್ರೆಸ್ಟ್ ಇರಲ್ಲ ರೀಲ್ಸ್ ಮಾಡೋದ್ರಲ್ಲಿ, ಏನೋ ಡ್ಯಾನ್ಸು ನನಗೇನೋ.